ಇದು ವಕ್ಫ್ ಬೋರ್ಡ್ ಅಲ್ಲ, ಇದು ಇದರ ಹಿಂದಿನೆಯ ಗುಮ್ಮ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಎಪ್ಪತ್ತೈದು ವರ್ಷದ ಹಿಂದೆ ನಾವು ಸ್ವತಂತ್ರರಾದರೂ ಆ ಸ್ವಾತಂತ್ರ್ಯದ ಒಳಗಡೆಯ ಹುನ್ನಾರ ಏನು ಅನ್ನುವುದು ಇವತ್ತು ಸ್ಪಷ್ಟವಾಗಿ ಹೊರಗೆ ಬರ್ತಾ ಇದೆ. ಈ ಭಾರತವನ್ನು ಉರ್ದುಸ್ಥಾನ ಮಾಡಬೇಕು ಅಂತಲೇ ಅವರು ಈ ಕ ಬೋರ್ಡನ್ನು ಸ್ಥಾಪನೆ ಮಾಡಿ ಈ ಎಲ್ಲ ರೀತಿಯ ಒಂದು ಕಬಳಿಕೆ ನಡೆದು ನಾವು ಇವತ್ತು ಅಸಹಾಯಕರಾಗಿ ನಾವು ಸನಾತನ ಬೋರ್ಡ್ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದೀವಿ.
ನಿನ್ನೆ ದಿವಸ ಕಾರ್ಯಾಂತರ ನಿಮಿತ್ತ ನಾವು ಗೃಹ ಮಂತ್ರಿಗಳನ್ನು ಶ್ರೀಯುತ ಅಮಿತ್ ಶಾ ಅವರನ್ನು ಭೇಟಿಯಾಗುವಂಥ ಪ್ರಸಂಗ ಇತ್ತು. ಅಲ್ಲಿ ನಾವು ಈ ವಕ್ಫ್ ಬೋರ್ಡ್ ಅದರ ಕುರಿತಾಗಿ ನಮ್ಮ ನಿಲುವನ್ನು ಅವರ ಮುಂದಿಟ್ಟಿದ್ದೇವೆ. ದೇವಾಲಯಗಳನ್ನು ಮರಳಿ ನಮಗೆ ಹಸ್ತಾಂತರಿಸುವ ಕುರಿತಾಗಿ ಕೂಡ ವಿಶೇಷವಾದಂತಹ ಮನವಿಯನ್ನು ಅವರಲ್ಲಿ ನಾವು ಎಲ್ಲರ ಪರ ಪರವಾಗಿ, ಏಕಾಂಗಿಯಲ್ಲಿ ಎಲ್ಲರ ಪರವಾಗಿ ನಾವು ಸಲ್ಲಿಸಿದ್ದೇವೆ. ಇದರ ಕುರಿತಾಗಿ ಒಂದು ವಿಚಾರ ನಾವು ಕೇಳಿದೆವು, ಜನಾಂದೋಲನದ ಅಗತ್ಯ ಇದೆ ಅಂತ ಹೇಳಿಕೊಂಡು. ನಾವಂತೂ ಮಾಡ್ತಾ ಇದ್ದೇವೆ, ಬೀದಿಯಲ್ಲಿ ಜನಾಂದೋಲನದ ಅಗತ್ಯ ಇಲ್ಲ, ಎಲ್ಲರೂ ಪತ್ರ ಮುಖೇನ ಸರ್ಕಾರಕ್ಕೆ ತಿಳಿಸಿ ಅನ್ನುವ ವಿಚಾರವನ್ನು ತಿಳಿಸಿದ್ದಾರೆ.
ಈ ವಕ್ಫ್ ಬೋರ್ಡ್ ಅಂತೇಳಿ ಹೇಳುವಂಥ ಭೂತ ಭಯಂಕರವಾದಂಥ ಕೆಲಸ ಸಮಸ್ಯೆಯನ್ನು ತಂದೊಡ್ಡಿದೆ. ಇವತ್ತು ನಾವು ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿಕೊಂಡು ಕೂತ್ರೆ ನಾಳೆ ನಮ್ಮ ಮಠದ ಆಸ್ತಿ ಅದಕ್ಕೆ ಹೋಗ್ತದೆ ಖಂಡಿತ. ಇದು ಎಲ್ಲಿ ಬರ್ತದೆ ಅಂತೇಳಿ ಹೇಳುವಂಥದ್ದೇ ಗೊತ್ತಾಗುವುದಿಲ್ಲ. ಹಾಗಾಗಿ ಮಠದ ಆಸ್ತಿಗಳನ್ನು ಉಳಿಸಿಕೊಳ್ಳುವಂಥದ್ದು ಮಾತ್ರ ಅಲ್ಲ, ನಮ್ಮ ಪ್ರಜೆಗಳ ಆಸ್ತಿಗಳನ್ನು ಉಳಿಸಿಕೊಳ್ಳುವುದಕ್ಕೆ ನಾವು ಪ್ರಯತ್ನ ಪಡುವುದಕ್ಕೆ ನಮ್ಮ ಜನಾಂಗದ ಎಲ್ಲ ಹಿಂದೂಗಳಲ್ಲಿ ನಾವು ಜ್ಞಾನವನ್ನು ಮೂಡಿಸುವುದಕ್ಕೆ ಅಲ್ಲಲ್ಲಿ ಗ್ರಾಮ ಮಟ್ಟದಲ್ಲಿ ಗುರುಗಳಾದವರ ಹತ್ರ ಕೈ ಮುಗಿಕೊಳ್ತೀನಿ. ಅವರವರ ರಾಜ್ಯದ ಅವರವರ ತಾಲೂಕಿನ ಅವರವರ ಗ್ರಾಮ ಮಟ್ಟದಲ್ಲಿ ಅವರವರ ಕೆಲಸ ಕಾರ್ಯಕ್ಕೆ ತೊಡಗಿಸಿಕೊಳ್ಳೇಬೇಕು ಪ್ರತಿಯೊಬ್ಬರು ಸಹ. ಈಗ ನಾವು ತೊಡಗಿಸಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಕ್ಕೆ ನಾವು ಒಂದು ದಿವಸ ದುಃಖಿ ದುಃಖ ತಪ್ತರಾಗ್ತೇವೆ. ನಮ್ಮ ಬಟ್ಟೆಯನ್ನು ಹರಿದು ಸಹ ಅವರು ಬೇಲಿ ಇದಕ್ಕೆ ಹಾಕ್ತಾರೆ, ಇದು ಮಸೀದಿಯ ಮೇಲೆ ಹಾಕಿಯೇ ಹಾಕ್ತಾರೆ. ನಮಗೆ ಖಂಡಿತವಾಗಿ ದಾರಿ ಇರುವುದಿಲ್ಲ, ನಮಗೆ ಅವಕಾಶ ಇರುವುದಿಲ್ಲ. ಈಗ ಕಬರಸ್ಥಾನಗಳನ್ನು ತಂದಿದ್ದಾರೆ, ಇದಕ್ಕೆ ಬೊಬ್ಬೆ ಹೊಡೆದು ಇವರ ಎಲ್ಲರೂ ನೀವೆಲ್ಲ ಬೆಂಗಳೂರಿನಲ್ಲಿದ್ದ ಸ್ವಾಮೀಜಿಗಳೆಲ್ಲ ಬೊಬ್ಬೆ ಹೊಡೆದಕ್ಕೆ ಅದು ನಿಂತೋಯ್ತು ಒಂದು ಕಡೆಯಿಂದ. ಈಗ ಸದ್ಯಕ್ಕೆ ಎಲೆಕ್ಷನ್ ಮುಗಿಯುವವರೆಗೆ ಅದಕ್ಕೆ ಈ ಕಬರಸ್ಥಾನಕ್ಕೆ ಕೊಡ್ಬೋದು ಸರ್ಕಾರಿ ಜಾಗಗಳನ್ನು ಅಂತೇಳಿ ಕೊಟ್ಟಿದ್ದಾರೆ. ಈಗ ಪುನಃ ಕಬರಸ್ಥಾನಗಳಿಗೆ ಕೊಡ್ಬೋದು ಸರ್ಕಾರಿ ಜಾಗಗಳನ್ನು ಅಂತೇಳಿ ಹೇಳಿದರೆ ಹೆಚ್ಚಿನವರಿಗೆ ಹಿಂದೂಗಳಲ್ಲಿ ಅಥವಾ ಮಠ ಮಂದಿರಗಳಲ್ಲಿ ಉಳ್ಕೊಂಡಿರುವ ಜಾಗ ಎಲ್ಲ ಸರ್ಕಾರಿ ನೋಡಿಬೇಕಾದ್ರೆ, ನಾನು ಹೇಳಿದೆ ಅಂತಲ್ಲ, ಸರ್ಕಾರಿ ಜಾಗಗಳಂತೇಳಿ ದಾಖಲೆಯಲ್ಲಿ ಇರುವುದು, ಅದು ಕಬರಸ್ಥಾನಗಳಿಗೆ ಹೋಗಬಹುದು. ಅದಕ್ಕೆ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸುವಂಥ ಕೆಲಸವನ್ನು ನಾವು ಮಾಡಬೇಕು.
ಈಗ ವಕ್ಫ್ ಬಂದಿದೆ. ವಕ್ಫಿನ ಬಗ್ಗೆ ನಾವುಗಳು ಮಾತಾಡ್ತಾ ಕುಳಿತುಕೊಳ್ಳೋದಾ, ಇನ್ನೂ ಕೂಡ ಸಭೆ ಸೇರೋದಾ? ಆಯಾಯ ಪ್ರದೇಶಗಳು ಎಲ್ಲೆಲ್ಲಿ ನಮ್ಮ ರಾಜ್ಯದ ಒಳಗೆ ಯಾವ್ಯಾವ ತಾಲೂಕುಗಳಿವೆ, ಯಾವ್ಯಾವ ಜಿಲ್ಲೆಗಳಿವೆ, ಅಲ್ಲಲ್ಲಿ ನಮ್ಮ ಮಠದ ಭೂಮಿ ಹೋಗತ್ತೋ ಹೋಗೋದಿಲ್ವೋ ಅದೆಲ್ಲ ಸೆಕೆಂಡ್ರಿ, ಯಾರ್ದು ಹೋಗಿದೆ ಎನ್ನುವುದ್ರ ಬಗ್ಗೆ ಗಮನ ಇಟ್ಟುಕೊಳ್ಳೋದು ಸೆಕೆಂಡ್ರಿ. ನಾವು ಎಲ್ಲ ಮಠಾಧೀಶರುಗಳು ಇದರ ಬಗ್ಗೆ ಒಂದು ಬೀದಿಗಿಳಿದು ಹೋರಾಟ ಮಾಡುವಂಥ ಒಂದು ಸಂಜ್ಞೆಯನ್ನು ಸಮಾಜಕ್ಕೆ ಕೊಡುವ ಅವಶ್ಯಕತೆ ಇದೆ. ಅದರ ಕಡೆಗೆ ನಾವೆಲ್ಲರೂ ತುಡಿತಕ್ಕೆ ಹೋಗುವಂಥ ಅವಶ್ಯಕತೆ ಇದೆ. ತುಡಿತಬೇಕು ನಮಗೆ, ನಾವು ಅದನ್ನು ಮಾಡಬೇಕು. ಈಗ ನೋಡಿ, ಸರ್ಕಾರದಲ್ಲೇ ಒಂದು ಆದೇಶವನ್ನು ಹೊರಡಿಸಿದ್ದಾರೆ, ಕಬರಸ್ಥಾನಕ್ಕೆ ಭೂಮಿಯನ್ನ ಖರೀದಿ ಮಾಡಿ ಕೊಡಬೇಕು ಹೇಳ್ತಾರೆ. ಎಲ್ಲಿ ಸರ್ಕಾರದ ಭೂಮಿ ಇದೆ ಅದನ್ನು ಕೊಡಬೇಕು. ಗೋಮಾಳವನ್ನೇ ಕೊಟ್ಟಿದ್ದಾರೆ, ಒಂದು ಊರಲ್ಲಿ ಗೋಮಾಳವನ್ನೇ ಕೊಟ್ಟಿದ್ದಾರೆ. ಇವಾಗ ನಾವು ಸುಮ್ಮನೆ ಇದ್ದೀವಿ. ಯಾರು ಮಾತಾಡಿದ್ದಾರೆ ಇದ್ರ ಬಗ್ಗೆ? ನಮ್ಗೆ ಅನ್ನಿಸ್ತದೆ ವಿಶ್ವ ಹಿಂದೂ ಪರಿಷತ್ ಮಾತಾಡ್ಲಿ ಅಂತ. ವಿಶ್ವ ಹಿಂದೂ ಪರಿಷತ್ ಸಭೆ ಸೇರಿದ್ರು ಯಾರು ದೊಡ್ಡ ದೊಡ್ಡ ಮಠಾಧೀಶರು ಸೇರ್ತಾರೆ? ಯಾರಿದ್ದಾರೆ ಇಲ್ಲಿ ನಮ್ಮೊಳಗೆ? ಅಂದ್ರೆ ನಮಗೆ ನಮ್ಮದಾದ ಬೇರೆ ಬೇರೆ ಕೆಲಸಗಳಿದ್ದಾವೆ. ಶಿಕ್ಷಣ ಹಂಚೋಣ ಅಥವಾ ವೈದ್ಯಕೀಯ ಆಸ್ಪತ್ರೆ ಮಾಡೋಣ, ಏನೇ ಮಾಡೋಣ, ಆದರೆ ನಮ್ಮ ಮಠದ ಉಳಿವು ಎಲ್ಲಿಂದ ಆಗತ್ತೆ ಎನ್ನುವುದರ ಬಗ್ಗೆ ಕಾಳಜಿ ವಹಿಸಿಕೊಳ್ಳುವ ಅವಶ್ಯಕತೆ ಇದೆ. ನಾವು ಹೀಗೆ ಮಾತಾಡ್ತಾ ಕುಳಿತುಕೊಂಡ್ರೆ ಮುಂದೊಂದು ದಿನ ನಮ್ಮ ತಲೆ ಮೇಲೆ ಚಪ್ಪಡಿ ಹಾಕ್ತಾರೆ.
ವಕ್ಫ್ ಬೋರ್ಡ್ ಬಗ್ಗೆ ಹೇಳೋದಾದರೆ ಅದನ್ನು ಖಂಡಿತವಾಗಿ ಮುಸ್ಲಿಂ ರಾಷ್ಟ್ರಗಳಲ್ಲೇ ಇಲ್ಲದ ಕಾನೂನು ನಮ್ಮ ದೇಶದಲ್ಲಿದೆ. ಹಾಗಾಗಿ ಅದನ್ನು ತೆಗೆದೇ ಹಾಕುವುದು ಬಹಳ ಸೂಕ್ತ. ಯಾವುದೋ ಒಂದು ಮಾಡಿಫಿಕೇಷನ್ ಮಾಡೋದಕ್ಕಿಂತ ತೆಗೆದು ಹಾಕುವುದೇ ಬಹಳ ಸೂಕ್ತ. ಸಾಮಾನ್ಯನಿಗೆ ಇಲ್ಲದ ಒಂದು ವಿಶೇಷ ಅಧಿಕಾರಗಳು ಖಂಡಿತವಾಗಿ ಒಂದು ಪ್ರಜಾಪ್ರಭುತ್ವ ಉಳ್ಳ ರಾಷ್ಟ್ರದಲ್ಲಿ ಇರಬಾರ್ದು. ಆದ್ದರಿಂದ ಆ ಕಾನೂನನ್ನೇ ರದ್ದುಗೊಳಿಸೋದು ಬಹಳ ಸೂಕ್ತವಾದ್ದು.
ರಾಮಕೃಷ್ಣ ಆಶ್ರಮ ಹಲಸೂರಲ್ಲಿ ನಾನು ಹೋಗ್ತಾ ಇದ್ದೆ. ಅದ್ರ ಎದುರಿಗೆ ಏನು ಮಾಡಿದ್ದಾರೆ, ಗೋರಿ ಮಾಡಿಬಿಟ್ಟಿದ್ದಾರೆ. ತುಂಬ ವರ್ಷಗಳ ಹಿಂದೆ ಹೋಗಿದಾಗ ಅದಿಲ್ಲಿಲ್ಲ. ಅವಾಗ ಏನು ಮಾಡೋದು, ಸ ನಮ್ಮ ಹಿಂದೂಗಳ ಇರೋ ಜಾಗದಲ್ಲಿ ಅವರು ತಮ್ಮದೇ ಆದಂಥ ಒಂದು ಪ್ರಚಾರವನ್ನು ಮಾಡ್ತಾರೆ.
ಈಗ ಭೂಮಿಯನ್ನು ವಖಫ್ ಇದೇನಿದೆ ಅಲ್ಲ, ಇದು ವಿಜಯಪುರದಿಂದ ಪ್ರಾರಂಭವಾದದ್ದು. ನಾನು ಮೊನ್ನೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ನಮ್ಮ ಬಸವನಗೌಡರು ಯತ್ನಾಳ್ ಅವರು ಇವೆಲ್ಲ ಆರ್ ಎಸ್ ಎಸ್ದ ಹಿಂದೂಗಳು ಅದನ್ನು ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ನೂರಕ್ಕೆ ನೂರು ಅದು ಜಾಗೃತವಾಗಿದೆ. ಇವತ್ತು ನಮ್ಮ ಭೂಮಿಯನ್ನು ನಾವು ಮಠ ಮಂದಿರ ಕಟ್ಟಬೇಕಾದ್ರೆ ಅದನ್ನು ಏನೋ ನೇಮ ಹಾಕೋತಾರೆ, ಆದರೆ ಒಂದು ಮಸೂದಿಯನ್ನು ಕಟ್ಟಬೇಕಾಗಿತ್ತಂದ್ರೆ ಎಲ್ಲೆಲ್ಲೋ ಕೊಟ್ಬಿಡ್ತಾರೆ, ನಿಮಗೆಲ್ಲ ಗೊತ್ತಿದೆ. ಇವತ್ತು ರಸ್ತೆ ಮೇಲೆ ಇನ್ನೂ ಮಸೂದಿ ಜೀವಂತವಾಗಿದ್ದಾವ, ದಿನ ಎಷ್ಟೋ ಜನ ಇದು ಮಾಡ್ತಾರೆ. ಆದರೆ ಒಂದು ಹಿಂದೂ ದೇವಸ್ಥಾನ ಅಂದ್ರೆ ಅದನ್ನ ಕಿತ್ತು ಹಾಕ್ತಾರೆ. ಅದಕ್ಕೆ ಇವತ್ತಿದು ನಾವು ಜಾಗೃತ, ನಾವು ಸ್ವಾಮಿಗಳು ಜಾಗೃತ ಆಗಬೇಕು.
ನಾವು ಅವಾಗಲಿಂದ ಮಾತಾಡ್ತಾ ಇದ್ದೀವಿ ವಕ್ಫ್ ಬೋರ್ಡ್ ಇದೆ ಅಂತ, ಹಾಗಾಗಿ ಇದಕ್ಕೆ ಪರಿಹಾರವಾಗಿ ಸನಾತನ ಬೋರ್ಡ್ ಅಂತಕ್ಕಂಥದ್ದನ್ನು ಮಾಡಬೇಕು ಅಂತ.
ಪಿ ವಿ ನರಸಿಂಹರಾವ್ ಮಾಡಬೇಕಾದ್ರೆ ಯಾರು ಬಿಜೆಪಿ ಸಂಸದರಿರಲಿಲ್ಲ ನೀವು ಪ್ರಶ್ನೆ ಮಾಡಲಿಕ್ಕೆ. ಇವತ್ತಿಷ್ಟೆಲ್ಲ ಬೆಳೀಲಿಕ್ಕೆ ಕಾರಣ ಯಾರು? ಜನಪ್ರತಿನಿಧಿಗಳು. ಇವತ್ತೆಲ್ಲರೂ ಕೂಡ ನಾವು ಪ್ರಜೆಗಳಾಗಿ ಮಾತಾಡ್ಬೋದೇ ವಿನಃ, ಗುರುಗಳಾಗಿ ಮಾತಾಡಬಹುದೇ ವಿನಃ, ಕಾನೂನನ್ನ ರಚನೆ ಮಾಡಿದ್ದನ್ನ ಪರಿಪಾಲನೆ ಮಾಡಲಿಕ್ಕೆ ಮತ್ತೆ ಯಾರು ಬೇಕು? ನಾವು ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳೇ ಬೇಕು. ಅದಕ್ಕೆ ಇವತ್ತು ಜನಪ್ರತಿನಿಧಿಗಳು ಯಾರು ಕೂಡ ಧ್ವನಿ ಎತ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಹಿಂದೂಗಳು ಇಲ್ವಾ?
ಕಾಂಗ್ರೆಸ್ನಲ್ಲಿ ಹಿಂದೂ ಶಾಸಕರಿಲ್ವಾ? ಹಿಂದೂ ಎಂ ಎಲ್ ಎಗಳಿಲ್ವಾ? ಯಾಕೆ ಧ್ವನಿ ಎತ್ತಾ ಇಲ್ಲ? ಇಷ್ಟು ಹೇಡಿಗಳಾಗಿದ್ದೀರಾ ನೀವು. ನಿಮಗೇನು ಮಾನ ಮರ್ಯಾದೆ ಇಲ್ವಾ? ಈ ಮಠ ಬಿಟ್ಟು ಸ್ವಾಮಿಗಳು ಬರ್ತಾ ಇರೋದು ನಿಮಗೆ ನಾಚಿಕೆ ಅನ್ಸೋದಿಲ್ವಾ?
ಮತಾಂತರ ಮತ್ತು ದೇವಸ್ಥಾನಗಳ ಸ್ವಾಯತ್ತತೆ ಮತ್ತು ವಕ್ಫ್ ಈ ಎಲ್ಲ ವಿಚಾರಕ್ಕೆ ನಿರ್ಧಾರ ಮಾಡೋದು ಸರ್ಕಾರ. ನಾವೆಷ್ಟೇ ಹೋರಾಟ ಮಾಡಿದರೂ ಏನೇ ಮಾಡಿದರೂ ಇದಕ್ಕೆ ಸಪೋರ್ಟ್ ಮಾಡುವಂಥ ಸರ್ಕಾರಗಳು ಎಲ್ಲಿವರೆಗೆ ಬರೋದಿಲ್ಲ ಅಲ್ಲಿವರೆಗೆ ಇವೆಲ್ಲ ಅಸಾಧ್ಯ ಮಾತು.
ಈಗೇನು ದೊಡ್ಡ ಭೂತ ಭಯೋತ್ಪಾದನೆ, ಇದು ಲ್ಯಾಂಡ್ ಭಯೋತ್ಪಾದನೆ ಎಂಬುದು ನಮ್ಮ ಭಾರತ ದೇಶಕ್ಕೆ ಬಂದ ಇದೆ. ಅದರ ನಾವು ಅದರ ಬಗ್ಗೆ ಎಲ್ಲರೂ ಕೂಡಿಕೊಂಡು ಸನಾತನ ಬೋರ್ಡ್ ಮಾಡಬೇಕಂತ ನಾನು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿ ನಮ್ಮ ಧರ್ಮವನ್ನು ಉಳಿಸುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.